ಸರ್, ರೀಸೆಂಟಾಗಿ ನೀವು ಡೆಲ್ಲಿ ಪ್ರವಾಸ ಕೂಡ ಮಾಡಿದ್ರಿ, ಪ್ರಧಾನಮಂತ್ರಿನ ಭೇಟಿ ಮಾಡಿದ್ರಿ, ಕೇಂದ್ರ ಗೃಹ ಮಂತ್ರಿನ ಭೇಟಿ ಮಾಡಿದ್ರಿ, ಫೈನಾನ್ಸ್ ಮಿನಿಸ್ಟರ್ನ ಭೇಟಿ ಮಾಡಿದ್ರಿ. ಏನು ಎಕ್ಸ್ಪೆಕ್ಟೇಷನ್ಸ್ ಇದೆ ಸರ್ ಇವಾಗ ಕೇಂದ್ರ ಬಜೆಟ್ ಇಂದ?
ನಮಗೆ ಕರ್ನಾಟಕಕ್ಕೆ ಬರಬೇಕಾದಂಥ ನ್ಯಾಯಯುತವಾಗಿ ಬರಬೇಕಾದಂಥ ಹಣನ ಕೊಡ್ತಾರೆ ಅಂತಕ್ಕಂಥ ನಿರೀಕ್ಷೆ ಇದೆ. ಯಾಕಂದರೆ ನಿರ್ಮಲಾ ಸೀತಾರಾಮನ್ ಅವರು ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ 2023-24ರ ಬಜೆಟ್ನಲ್ಲಿ 5,300 ಕೋಟಿ ರೂಪಾಯಿಗಳನ್ನು ಘೋಷಣೆ, ಅದನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಕೊಡ್ಬೋದು ಅಂತ ನಿರೀಕ್ಷೆ ಮಾಡಿದ್ದೀವಿ. ಅದಲ್ಲದೆ 5,495 ಕೋಟಿ ವಿಶೇಷ ಅನುದಾನವನ್ನು ಕೊಟ್ಟಿದ್ದರು. ಮತ್ತು ಕೆರೆಗಳ ಅಭಿವೃದ್ಧಿಗೆ ಪೆರಿಫೆರಲ್ ರಿಂಗ್ ರೋಡ್ಗೆ 6,000 ಕೋಟಿ ಕೊಡ್ತೀವಿ ಅಂತೇಳಿ ಅವೆಲ್ಲ ಹಣನೂ ಕೂಡ ಕೊಡ್ತಾರೆ ಅಂತಕ್ಕಂಥ ನಿರೀಕ್ಷೆ ಇದೆ. ಮತ್ತು ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ ಇದಾವಲ್ಲ, ಅದಕ್ಕೆ ಅವ್ರ ಪಾಲನ್ನು ಹೆಚ್ಚು ಮಾಡ್ತಾರೆ ಅಂತಕ್ಕಂಥ ನಿರೀಕ್ಷೆ ಇದೆ.
ರೆಸ್ಪಾನ್ಸ್ ಹೆಂಗಿತ್ತು ಸರ್? ಏನು ಪಾಸಿಟಿವ್ ಇತ್ತಾ? ನಿಮಗೆ ಅನ್ಸುತ್ತಾ ಕೊಡ್ತಾರೆ ಈ ಸತಿ ಅಂತ?
ನಿರ್ಮಲಾ ಸೀತಾರಾಮನ್ ಅವರು ಕೂಡ ಬಂದಿದ್ದರು ಎಂಪಿಗಳ ಮೀಟಿಂಗ್ಗೆ, ಮಂತ್ರಿಗಳೆಲ್ಲ ಬಂದಿದ್ರು. ಆಗ ಹೇಳಿದ್ರು 5,300 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು. ಉಳಿದದನ್ನು ಒಪ್ಕೊಳ್ಳಿಲ್ಲ ಅವರು. ಬಟ್ ನಾವು ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದಾಗ ಹೇಳಿದ್ದೀವಿ ಅವರು, ಇವೆಲ್ಲ ಕೊಡಬೇಕು ನಮಗೆ.
ಸರ್,
ಅವರು ಇದ್ರ ಬಗ್ಗೆ ನಾನು ಗಮನ ಹರಿಸ್ತೀನಿ ಅಂತ ಹೇಳಿದರು.